भारत माता की, भारत माता की।
ಐವನ್ ಡಿಸೋಜಗೆ.
ಕೊಟ್ಟಿರುವ ಐವಾನ್ ಡಿಸೋಜಾ ಅವರಿಗೆ, ದಂಗೆ ಹೇಳಿಕೆ ಕೊಟ್ಟಿರುವ ಐವಾನ್ ಡಿಸೋಜಾ ಅವರಿಗೆ.
ನಾಟಕವನ್ನ ಮಾಡಿದ್ರಲ್ಲ ತಮ್ಮ ಪ್ರಮಾಣ ವಚನದಲ್ಲಿ, ಅದಕ್ಕೆ ಬದ್ಧವಾಗಿ ನಡ್ಕೋತಾರ ಇಲ್ಲ ಅಂಬೇಡ್ಕರ್ ಅವರನ್ನ ಕಣ್ಮುಂದೆ ಇಟ್ಕೊಂಡು ದಲಿತ ಸಮಾಜವನ್ನ ಶಸ್ತ್ರವನ್ನಾಗಿ ಮಾಡಿಕೊಂಡು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳುವಂಥ, ದಂಗೆಯನ್ನು ಎಬ್ಬಿಸುವಂಥ ಐವಾನ್ ಡಿಸೋಜಾ ಅವರ ಮೂಲಕ ಹೇಳಿಕೆಯನ್ನು ಕೊಡಿಸ್ತಾ ಇರುವಂಥ ಕಾಂಗ್ರೆಸ್ ಇಡೀ ದೇಶದಲ್ಲಿ ಇದಕ್ಕೆ ಬೆಂಬಲವನ್ನು ಕೊಡುತ್ತಾ, ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ತಲೆಯನ್ನು ಬಾಗತ್ತಾ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು. ಕಾನೂನಾತ್ಮಕವಾದಂಥ ಕ್ರಮವನ್ನು ಕೈಗೊಳ್ಳುತ್ತೆ ಅನ್ನುವಂಥ ವಿಶ್ವಾಸವನ್ನು ಇಟ್ಟುಕೊಂಡು ಸನ್ಮಾನ್ಯ ರಕ್ಷಣಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ.
ಮೊನ್ನೆ 19ನೇ ತಾರೀಕು ಮಂಗಳೂರಿನಲ್ಲಿ ಏನು ಮೂಡ ಹಗರಣ ಆಗಿದೆ, ಸಿದ್ದರಾಮಯ್ಯನವರು ಏನು ರಾಜೀನಾಮೆ ಕೊಡಬೇಕು ಅಂತೇಳಿ ಏನು ರಾಜ್ಯಪಾಲರು ಪ್ರಾಸಿಕ್ಯೂಷನನ್ನು ಆದೇಶವನ್ನು ಮಾಡಿದ್ದಾರೆ. ಈ ವಿಚಾರವಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರು, ವಿಧಾನ ಪರಿಷತ್ತಿನ ಸದಸ್ಯರು ಆಗಿರ್ತಕ್ಕಂಥ ಐವಾನ್ ಡಿಸೋಜಾ ಅವರು ಯಾವ ರೀತಿ ಬಾಂಗ್ಲಾದೇಶದಲ್ಲಿ ಆ ದೇಶದ ಪ್ರಧಾನಮಂತ್ರಿಯ ಮನೆಯನ್ನು ನುಗ್ಗಿ ದಂಗೆ ನಡೀತಾ ಇದೆ, ಆ ರೀತಿಯ ದಂಗೆಗಳು ನಮ್ಮ ರಾಜ್ಯಪಾಲರ ಮನೆಯನ್ನು ನುಗ್ಗಬೇಕಾಗ್ತದೆ ಅಂತಕ್ಕಂಥ ಅಸಂವಿಧಾನಿಕ ಹೇಳಿಕೆಯನ್ನು ನೀಡುವ ಮೂಲಕ ನಮ್ಮ ರಾಜ್ಯದಲ್ಲೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಪ್ರಚೋದನೆಯನ್ನು ನೀಡಿ ದಂಗೆ ಎಬ್ಬಿಸಲಿಕ್ಕೆ ಪ್ರೇರೇಪಣೆಯನ್ನು ನೀಡ್ತಕ್ಕಂಥ ಕಾಂಗ್ರೆಸ್ನ ನಾಯಕರುಗಳ ವಿರುದ್ಧ ಇವತ್ತು ನಾವು SP ಆಫೀಸಲ್ಲಿ ಕಂಪ್ಲೇಂಟನ್ನು ಯುವ ಮೋರ್ಚಾದಿಂದ ಕೊಡ್ತಾ ಇದ್ದೇವೆ. ಘನವೆತ್ತ ರಾಜ್ಯಪಾಲರ ಬಗ್ಗೆ ಅವು ಇವತ್ತು ಕಾಂಗ್ರೆಸ್ನ ಎಲ್ಲ ನಾಯಕರು ಕೂಡ ಸಂವಿಧಾನದ ಬಗ್ಗೆ ಬಹಳ ಮಾತಾಡ್ತಾರೆ. ಕಾಂಗ್ರೆಸ್ಸು ಸಂವಿಧಾನ ತಂದವರೇ ನಾವು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದರೆ ಇವತ್ತು ಅವರು ನಡ್ಕೊಳ್ತಕ್ಕಂಥ ರೀತಿ, ಘನವೆತ್ತ ರಾಜ್ಯಪಾಲರು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹುದ್ದೆ, ಆ ವ್ಯಕ್ತಿಯ ಬಗ್ಗೆ ಅವರ ಸಚಿವರುಗಳೆಲ್ಲ ಮಾತಾಡೋದು ನೋಡಿದ್ರೆ ಇವತ್ತು ಸಂವಿಧಾನಕ್ಕೆ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಗೌರವ ಕೊಡೋದಿಲ್ಲ ಅಂತೇಳಿ ಭಾವಿಸ್ತೀವಿ. ಈ ನಿಟ್ಟಿನಲ್ಲಿ ಐವಾನ್ ಡಿಸೋಜ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಈ ರೀತಿಯ ದಂಗೆ ಹೇಳಿಕೆಯನ್ನು ಕೊಟ್ಟಂಥ ಅವರನ್ನು ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆಯನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾದ ನೇತೃತ್ವದಲ್ಲಿ ಮಾನ್ಯ SP ಅವರಿಗೆ ಇವತ್ತು ಕಂಪ್ಲೇಂಟನ್ನು ಕೊಡ್ತಾ ಇದ್ದೇವೆ. ಈ ಮೂಲಕ ಸಿದ್ದರಾಮಯ್ಯನವರು ಈ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು.